ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ಸ್ವಾಗತ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಚಿಕ್ಕಮಗಳೂರು ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಅಜ್ಜಂಪುರ ಸೂರಿ ಶ್ರೀನಿವಾಸ್ ಅವರ ಜೊತೆಯಲ್ಲಿ ಇದ್ದೇವೆ. ಸೂರಿ ಶ್ರೀನಿವಾಸ್ ಅವರು ಮೂಲತಃ ಅಜ್ಜಂಪುರದವರು. ಪ್ರಸಿದ್ಧ ಸಾಹಿತಿ ಆದಂಥ ಅಜ್ಜಂಪುರ ಜಿ ಸೂರಿ ಮತ್ತು ರತ್ನಮ್ಮನವರ ದಂಪತಿಗಳ ಮಡಿಲಲ್ಲಿ 1964ರಲ್ಲಿ ಜನಿಸಿದಂಥವರು. ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವ, LLB ಪದವಿ ಪಡೆದಿರುವ ಮತ್ತು PGDC ಪದವಿಯನ್ನು, ಡಿಪ್ಲೊಮಾ ಪದವಿಯನ್ನು ಪಡೆದು ವಕೀಲರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂಥ ಅಜ್ಜಂಪುರ ಸೂರಿ ಶ್ರೀನಿವಾಸ್ ಅವರು ಸಮಾಜ ಸೇವೆ, ಕನ್ನಡ ಸಾಹಿತ್ಯ ಸೇವೆ, ಕಲಾ ಸಾಹಿತ್ಯ ಸೇವೆ, ಹಾಗೆಯೇ ಧಾರ್ಮಿಕ ಸೇವೆ, ಸಾಂಸ್ಕೃತಿಕ ನಾಡುನುಡಿಯ ಪರಿಚಾರಕರಾಗಿ ದುಡಿಯುತ್ತಿರುವಂಥ ತುಡಿತವನ್ನು ಹೊಂದಿರುವಂಥವರು. ಸೂರಿ ಶ್ರೀನಿವಾಸ್ ಅವರು ಹಲವಾರು ಉದಯೋನ್ಮುಖ ಲೇಖಕರಿಗೆ ಪ್ರತಿಭೆಗೆ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡಿರುವಂಥವರು. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಅನೇಕ ಸಾಹಿತ್ಯ ಸಮ್ಮೇಳನಗಳನ್ನು ಸಂಘಟಿಸಿ ಮಹಿಳಾ ಸಾಹಿತ್ಯ ಸಮ್ಮೇಳನ, ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಿದ್ದಾರೆ. ಅದಲ್ಲದೆ ಅಂತರ್ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಿ ಕೂಡ ತುಂಬ ಹೆಸರು ಮಾಡಿರುವಂಥವರು. ಸಾಮಾಜಿಕ ನ್ಯಾಯಕ್ಕಾಗಿ ತುಡಿಯುತ್ತಿರುವ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಿರುವ, ಕನ್ನಡ ನಾಡು ನುಡಿ ನೆಲ ಜಲದ ಸಂರಕ್ಷಣೆಗಾಗಿ ಸದಾ ತಮ್ಮ ಹೃದಯದಲ್ಲಿ ಅಚ್ಚೊತ್ತಿಕೊಂಡು ಬೆಳೆಯುತ್ತಿರುವ, ಬೆಳಗುತ್ತಿರುವ, ಬಾಳುತ್ತಿರುವ ಸೂರ್ಯ ಶ್ರೀನಿವಾಸ್ ಅವರ ಜೊತೆಯಲ್ಲಿ ನಾವಿದ್ದೇವೆ. ಸರ್ ನಮಸ್ಕಾರ. ಸರ್ ಸರ್, ಡಾಕ್ಟರ್ ಬಿ.ಆರ್.
ನಮಸ್ಕಾರ.
ಅಂಬೇಡ್ಕರ್ ಅನ್ನುವಂಥವರು ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಸಮಾಜದ ನಿರ್ಮಾಣಕ್ಕಾಗಿ, ಸರ್ವೋದಯದ ನಿರ್ಮಾಣಕ್ಕಾಗಿ ಹಗಲಿರುಳು ಶ್ರಮಿಸಿದಂಥವರು. ಅದರಲ್ಲೂ ನೀವು ಕಾನೂನು ಪದವೀಧರರಾಗಿರುವಂಥವರು, ವಕೀಲರಾಗಿ ಕೆಲಸ ಮಾಡಿರುವಂಥವರು. ನಿಮ್ಮಂಥವರಿಗೆ ಅಂಬೇಡ್ಕರ್ ಅಂತವರ ಜೀವ ಚೈತನ್ಯ, ಅವರ ವಿಚಾರಧಾರೆ ಪರಿಚಯ ಆಗಿದ್ದು ಯಾವಾಗ, ಅದು ಹೇಗೆ, ಅದನ್ನು ಅನುಷ್ಠಾನಗೊಳಿಸಿದ ಬಗೆಯನ್ನು ಒಂದಿಷ್ಟು ತಾವು ತಿಳಿಸಿ ಸರ್.
ನಾವು ಚಿಕ್ಕವರಿದ್ದಾಗ್ಲೇ ಸುಮಾರು 7ನೇ ತರಗತಿ, ಆನಂತರ 8, 9, 10 ಓದುವ ಸಂದರ್ಭದಲ್ಲೇ ನಮಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ನಮಗೆ ಶಿಕ್ಷಕರು ಹೇಳ್ಕೊಡ್ತಾ ಇದ್ರು. ಪ್ರಾಥಮಿಕವಾಗಿ ಇವತ್ತು ನಿಮಗೆ ಸಂವಿಧಾನ ಇದೆಯಲ್ಲ, ಸಂವಿಧಾನದಲ್ಲಿ ಏನೆಲ್ಲ ಇದೆ, ನಾವಿವತ್ತು ಸಮಾನತೆ ಇದೆಯಲ್ಲಪ್ಪ, ಆಮೇಲೆ ಜೀವಿಸುವ ಹಕ್ಕಿದೆಯಲ್ಲ, ಇಂಥದ್ದನ್ನ ನಮಗೆ ಮೂಲಭೂತ ಹಕ್ಕುಗಳು ಅಂತ ಬಂದಾಗ ಇದೇನಾದ್ರೂ ನಮಗೆ ಒದಗಿ ಬಂದಿದ್ರೆ ಅದು ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ. ಅದ್ರ ಜೊತೆನಲ್ಲಿ ಸಂವಿಧಾನವನ್ನ ರೂಪಿಸಿದಂಥವರು ಪ್ರಮುಖರಲ್ಲಿ ಡಾಕ್ಟರ್ BR Ambedkar ಅಂತೇಳಿ ನಮಗೆ ಆ ದಿನಗಳಲ್ಲೇನೆ ನಮಗೆ ಪರಿಚಯ ಮಾಡಿಕೊಟ್ರು. ಹಾಗಾಗಿ ಅವತ್ತಿನಿಂದಲೂ ಕೂಡ ಇವತ್ತಿಗೂ ಕೂಡ ನಾನು ಡಾಕ್ಟರ್ BR Ambedkar ಅವರನ್ನ ಪ್ರೀತಿಸ್ತೀನಿ ಮತ್ತೆ ಗೌರವಿಸ್ತೀನಿ, ಆರಾಧಿಸ್ತೀನಿ. ಕಾರಣ ಯಾಕೆ ಅಂತಂದ್ರೆ ಸರ್, ಎಲ್ಲ ವರ್ಗದವರನ್ನ ಎಲ್ರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ಮುನ್ನಡೆಯನ್ನ ಅನುಭವಿಸ್ಲಿಕ್ಕೆ ಅವಕಾಶ ಕಲ್ಪಿಸಿದ್ರೆ ಅದು ಡಾಕ್ಟರ್ BR Ambedkar ಅವರು. ನಾನು ಒಂದು ಮಾತಲ್ಲಿ ಹೇಳ್ತೀನಿ, ಇವತ್ತು ಪ್ರತಿಯೊಂದು ವರ್ಗದವರು ಎಲ್ಲರೂ ಕೂಡ ಈ ಭರತ ಭೂಮಿಯಲ್ಲಿರುವಂತ ಪ್ರತಿಯೊಬ್ಬರು ಕೂಡ ಅವರವರ ಮನೆಗಳಲ್ಲಿ ಅಂಬೇಡ್ಕರ್ ಅವರ ಫೋಟೋ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕು ಅಂತಂದ್ರೆ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವಿಸುವ ಹಕ್ಕು ಹೀಗಿರುತ್ತೆ. ನಾವು ಪ್ರಾಣಿ ಪಕ್ಷಿಗಳಿಗೂ ನೋಡಿ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಜೀವಿಸುವ ಹಕ್ಕನ್ನ ಕಲ್ಪಿಸಿಕೊಟ್ರು.
ವ್ಯಕ್ತಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಮರಗಳಿಗೂ ಕೂಡ ಜೀವಿಸುವ ಹಕ್ಕನ್ನು ಕೊಟ್ಟಿರುವಂತದ್ದು.
ವಾಕ್ ಸ್ವಾತಂತ್ರ್ಯದ ಹಕ್ಕು ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರ ಅವರ ಚಿಂತನೆ ಇತ್ತಲ್ಲ, ನಿಜವಾಗ್ಲೂ ನಾನು ಹೇಳ್ತೀನಿ, ನಮ್ಮ ಭೂಮಿಗೆ, ನಮ್ಮ ಭರತ ಭೂಮಿಗೆ ಅವರು ಬಂದದ್ದೇ ನಮಗೆ ಒಂದು ರೀತಿ ಪವಾಡ. ಅವರನ್ನ ನಾನು ಪವಾಡ ಪುರುಷ ಅಂತ ಕರಿತೀನಿ, ಸಂವಿಧಾನದ ಪವಾಡ ಪುರುಷ.
ಓಹೋ
ಬೇರೆ ಯಾರ ಕೈಲೂ ಕೂಡ ಇಂಥ ಶಕ್ತಿ ಧೀಮಂತಿಕೆ ಆಗ್ತಿರ್ಲಿಲ್ಲ ಅವರಿಗೆ. ನಿಜ ಆಯ್ತು ನೋಡಿ, ಒಂದು ಸತ್ಯ ಹೇಳ್ತೀನಿ, ಮನುಷ್ಯ ಇದನ್ನೆಲ್ಲ ಎಳೆದಾಗ ಅವನಿಗೆ ಆಗುವಂತ ಆ ನೋವಿದೆಯಲ್ಲ, ಅದರ ಪ್ರತಿಫಲನೆ ಮತ್ತೊಂದು ಸುಖ.
ಹ್ಮ್ ಕರೆಕ್ಟ್.
ನೋವು ಮತ್ತೊಂದು ಸುಖ ಕೊಡುತ್ತೆ. ಅವರ ಜೀವನದಲ್ಲಾದಂತ ಅವಘಡಗಳಿದೆಯಲ್ಲ, ಆ ಅವಘಡಗಳು ಮುಂದೆ ಬೇರೆ ಯಾರಿಗೂ ಕೂಡ ಆಗಬಾರ್ದು,
ಹಾಗಾಗಿ ಅವರಿಗೆ ಬಂದಂತ ಅವಮಾನಗಳನ್ನೇ ಸನ್ಮಾನದ ಕಡೆಗೆ ತಿರ್ಸ್ಕೊಳ್ತಾರೆ.
ಸನ್ಮಾನದ ಕಡೆ ತಿರುಗಿಸಿದ್ರು. ನಾನು ಒಂದು ಸಣ್ಣ ಘಟನೆ ಹೇಳ್ತೀನಿ. ಅವರು ಅದರಲ್ಲಿ ಹಡಗಲ್ಲಿ ಬರ್ತಾರೆ, ಬ್ಯಾರಿಸ್ಟರ್ ಅವರ ಪದವಿ ತಗೊಂಡಿರ್ತಾರೆ, ಇಡೀ ರಾಷ್ಟ್ರ ಅವ್ರನ್ನ ಗೌರವಿಸ್ಬೇಕು ಅಂತೇಳಿ ನಿಂತ್ಕೊಂಡಿರುತ್ತೆ, ರಾಜರು ಕೂಡ ಹೋಗಿರ್ತಾರೆ ಅವ್ರನ್ನ ಕರೆಯೋದಕ್ಕೆ ಅಂತೇಳಿ.
ಹಾಗೆ
ಆ ಸಂದರ್ಭದಲ್ಲಿ ಇನ್ನೇನ್ ಸ್ವೀಕಾರ ಮಾಡಬೇಕು ಅನ್ನೋ ಕ್ಷಣದಲ್ಲಿ ಅವರು ಸಾವಿರ ಕಣ್ಣುಗಳಲ್ಲಿ ಆ ಕಡೆ ನೋಡ್ತಾರೆ. ಅವರ ಹೆಂಡತಿ ಒಂದ್ ಕಡೆ ಮೂಲೆಯಲ್ಲಿ ನಿಂತಿರ್ತಾರೆ, ಅತ್ಯಂತ ಕುಬ್ಜಳಾಗಿ. ಆಮೇಲೆ ಆ ಯಮ್ಮನಿಗೆ ಅಲ್ಲಿಗೆ ಬರ್ಲಿಕ್ಕೆ ನನ್ನ ಗಂಡ ಬ್ಯಾರಿಸ್ಟರ್ ಪದವಿ ತಗೊಂಡು ಬರ್ತಾ ಇದ್ದಾರೆ, ಅವ್ರನ್ನ ನೋಡ್ಬೇಕಲ್ಲ ಅನ್ನುವಂಥ ಸಂತೋಷ ಒಂದ್ ಕಡೆ ಇದ್ರೆ, ಅವರ ವಸ್ತ್ರ ಸಂಹಿತೆ ಇದೆಯಲ್ಲ, ಅವರು ಸೀರೆ ಪಾಪ ಒಂದೇ ಒಂದು ಸೀರೆ ಅವ್ರದ್ದು ಚಿಂದಿ ಆಗಿರುತ್ತೆ, ಅದನ್ನ ಪೂರ್ತಿ ಹೊಲಿಗೆ ಹಾಕೊಂಡು ಬಂದಿರ್ತಾರೆ. ಆ ದೃಶ್ಯ ಇವರಿಗೆ ಕಣ್ತುಂಬಿ ಬಂದ್ಬಿಡುತ್ತೆ. ಆದ್ರೆ ಇಷ್ಟೂ ಜನ ಕೊಡುವಂತ ಸನ್ಮಾನ ಇದೆಯಲ್ಲ, ಅವ್ರು ಬಂದು ನಿಂತು ಅವ್ರನ್ನ ಪ್ರೀತಿಯಿಂದ ಕಾಣ್ತಾ ಇದ್ರಲ್ಲ, ಅದಕ್ಕೆ ಸಮ ಇಲ್ಲ. ಅಷ್ಟು ಅವ್ರನ್ನ ಹೋಗಿ ಒಪ್ಕೋತಾರೆ ಅಷ್ಟು ಜನರ ಮಧ್ಯೆ, ನನ್ನನ್ನ ನೋಡ್ಲಿಕ್ಕೆ ಬಂದ್ಲಲ್ಲ ಅಂತೇಳಿ. ಆದ್ರೆ ಬೇರೆಯವರಾದ್ರೆ ಇಲ್ಲ ಆರ್ಥಿಕವಾಗಿ ಹಿಂಗಿದೆ, ಮೊದ್ಲು ಆಮೇಲೆ ನೋಡೋಣ ಅಂತ ಅಂತಿದ್ರು. ಆದ್ರೆ ಅವರ ಹೆಂಡತಿಯನ್ನ ಅತ್ಯಂತ ಗೌರವಿಸಿದ್ದು ಮತ್ತೆ ಪ್ರೀತಿಸಿದ್ದು ಡಾಕ್ಟರ್ BR Ambedkar.
ಗೌರವಿಸಿದ್ರು, ಹೌದು, ಪ್ರೀತಿಸಿದ್ರು, ಅಪರೂಪ. ನಿಮ್ಮ ಬದುಕಿನ ಅವಧಿಯಲ್ಲಿ ಆ ಅಂಬೇಡ್ಕರ್ ಆಶಯಗಳನ್ನು ಹೇಗೆ ಈಡೇರಿಸುವಂತ ಸೇವೆಯನ್ನು ಮಾಡಿದ್ರಿ? ನೀವು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸೇವೆ ಮಾಡಿದ್ರಿ, ಹಲವಾರು ಸಂಘಟನೆಯಲ್ಲಿ ಕೆಲಸ ಮಾಡಿದ್ರಿ. ಅಲ್ಲಿ ಸೋಷಿಯಲ್ ಜಸ್ಟಿಸ್ ಕೊಡುವಂತ ಕೆಲಸಗಳನ್ನು ಹೇಗೆ ಮಾಡಿದ್ರಿ ಅಂತ ಏನೇನು ಒಂದಿಷ್ಟು ತಾವು
ಖಂಡಿತವಾಗಿಯೂ ಮಾಡಿದ್ದೀನಿ ಸರ್. ವಿಶೇಷವಾಗಿ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದು ನನ್ನ ತಂದೆಯವರ ನನಗೆ ಪ್ರಭಾವ ಬೀರುತ್ತೆ. ತಂದೆಯವರಿಗೆ ಒಂದ್ ಸ್ವಲ್ಪ ಅವರು ಶೋಷಣೆಗೆ ಒಳಗಾದಂತ, ಅಂದ್ರೆ ಅವರಿಗೆ ಬಡತನ, ಆರ್ಥಿಕ ಹಿನ್ನಡೆ, ಸಾಮಾಜಿಕ ಹಿನ್ನಡೆ ಇವೆಲ್ಲವುಗಳನ್ನ ಗಮನಿಸ್ತಾ ಅವರು ಒಬ್ಬ ಸಣ್ಣ ಅಧಿಕಾರಿಯಾಗಿರ್ತಾರೆ.
ಹ್ಮ್ ಹ್ಮ್
ಅವರಿಗಿರುವಂತ ಸಂದರ್ಭದಲ್ಲಿಯೇ ಅವರೇನ್ ಮಾಡ್ತಾರೆ, ಬಡವರಿಗೆ ಮತ್ತೆ ಇವರಿಗೆ ಮನೆಗಳು ಹಂಚಿಕೆ.
ಏನ್ ಕೆಲಸ ಮಾಡ್ತೀವಿ?
ಇವರು ಗ್ರಾಮಾಭಿವೃದ್ಧಿ ಅಧಿಕಾರಿಯಾಗಿದ್ರು.
ಹಾ ಹಾ ಹಾ
1960 ಸಂದರ್ಭ ಅವ್ರನ್ನ ಗ್ರಾಮ ಸೇವಕರು ಅಂತ ಕರೆಯೋರು.
ಓಕೆ ಓಕೆ
ಅಲ್ಲಿ ನೋಡಪ್ಪ, ಇಂಥ ಕಡೆ ಹೋಗಿ ಆ ನಮ್ಮ ಹರಿಜನ ಕಾಲೋನಿನಲ್ಲಿ ತಿಮ್ಮಣ್ಣ ಇದ್ದಾನೆ, ಅವನ್ ಕರ್ಕೊಂಬ ಅಂತ ಹೇಳಿ ಅಂಥವ್ರಿಗೆಲ್ಲ ಅವರು ಸಹಾಯ ಮಾಡಿದ್ದಾರೆ. ಪಂಥ ಮತ ಎಲ್ಲವನ್ನೂ ಪಕ್ಕಕ್ಕಿಡಿ, ಆದರೆ ಗುಣಕ್ಕೆ ಮತ್ಸರ ಇರಬಾರ್ದು.
ಹೌದು,
ಸೊ ಹಾಗಾಗಿ ಅಂಥದ್ದನ್ನ ಅವತ್ತು ಅನುಷ್ಠಾನಕ್ಕೆ ತಂದ್ರು ಇಲ್ಲಿ ಅರಸು ಸಾಹೇಬರು.
ಕರೆಕ್ಟ್. ಹಾ,
ಅಂಥದ್ದನ್ನೆಲ್ಲ ಅನುಷ್ಠಾನಕ್ಕೆ ತರಲಿಕ್ಕೆ ಅಧಿಕಾರಿಗಳು ಪ್ರೇರಣಾ ಶಕ್ತಿ ಇತ್ತು
ತಂದೆಯ ಪ್ರಭಾವದಿಂದ ನೀವು ಈಗೆಲ್ಲ ಮಾಡ್ಕೊಂಡು, ಈಗ ನೀವು ಅನೇಕ ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಅಲ್ಲಿ ಎಲ್ಲದಕ್ಕೂ ಪ್ರತಿಭೆಗಳು ಸೋಷಿಯಲ್ ಜಸ್ಟಿಸ್ ಕೊಟ್ಟಿದ್ರ.
ಖಂಡಿತ. ಆ ನಂತರ ಖಂಡಿತ ಸರ್, ನಾನು ಸ್ತ್ರೀಯರಿಗೆ, ಮಹಿಳೆಯರಿಗೆ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಮಹಿಳಾ ಘಟಕವನ್ನೇ ತಂದಿದ್ದೀನಿ ಇಲ್ಲಿ ನನ್ನ ಜಿಲ್ಲೆನಲ್ಲಿ, ನನ್ನ ಚಿಕ್ಕಮಗಳೂರು ಸಾಹಿತ್ಯ ಪರಿಷತ್.
ಹಾ, ಮಹಿಳೆಯರಿಗೆ ಆದ್ಯತೆ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಹಾ ಹಾ, ಓಕೆ.
ಆಮೇಲೆ ಎಲ್ಲ ವರ್ಗದವರನ್ನು ಕೂಡ ಸಮಾನವಾಗಿ ಕಾಣ್ತಾ ಇದ್ದೀನಿ, ಸಮಾನವಾಗಿ.
ಸಾಹಿತ್ಯ ಅನ್ನೋದಿದೆಯಲ್ಲ, ಅದೊಂದು ಸಾಂಸ್ಕೃತಿಕ ಬದಲಾವಣೆಯನ್ನು ಮಾಡುವಂಥದ್ದು.
ನೀವು
ಆ ಸಾಂಸ್ಕೃತಿಕ ಬದಲಾವಣೆ ಮಾಡಿದಂಥ ಸಾಂಸ್ಕೃತಿಕ ವ್ಯಕ್ತಿತ್ವ ರೂಪುಗೊಂಡ್ಬಿಡುತ್ತೆ. ಆಗ ಅವರಲ್ಲಿರುವಂಥ ಕೀಳಿರಿಮೆಯನ್ನು ಕಳೆದಾಕತ್ತೆ.
ಖಂಡಿತ
ಅಂತ ಕೆಲಸಕ್ಕೆ ನೀವು ಕೈ ಹಾಕಿರೋದಿದೆಯಲ್ಲ.
ಅದು ನನಗೆ ಪ್ರೇರಣೆ. ನಾನು ಲಾ ಮಾಡುವ ಸಂದರ್ಭ ಬಹಳ ಸೂಕ್ಷ್ಮವಾಗಿ ಅಂಬೇಡ್ಕರ್ ಅವರನ್ನ ಓದ್ಕೊಂಡಿದ್ದೀನಿ, ಬಹಳ ಸೂಕ್ಷ್ಮವಾಗಿ ಅವರ ಪ್ರತಿ ಹಂತನೂ ಕೂಡ ನಾನು ಗಮನಿಸ್ತಾ ಹೋಗಿದ್ದೀನಿ.
ಹಾ, ಎಸ್ ಎಸ್,
ಹಾಗಾಗಿ ನೋಡಿ, ಯಾವುದೇ ಕ್ಷೇತ್ರ ಇರ್ಬೋದು, ಅದು ಇದು ಅಲ್ಲ, ಅದು ರಾಜಕಾರಣ ಇರಲಿ, ಬೇರೆ ಇನ್ಯಾವುದೇ ಇರಲಿ, ಸಾಮಾಜಿಕವಾಗಿರಲಿ, ಬೇರೆ ಯಾವುದೇ ಇರಲಿ, ಅಲ್ಲಿ ವಿಶಾಲವಾಗಿ ನಾವು ಅದನ್ನು ತಗೊಂಡ್ರೆ, ಎಲ್ರಿಗೂ ಮುಕ್ತ ಅವಕಾಶವನ್ನು ಕೊಟ್ರೆ ಇಲ್ಲಿ ಸಮ ಸಮಾಜನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ.
ಹೌದು, ಎಸ್, ಅವಕಾಶ, ಹೌದು,
ಈಗ ನೀವು ನನ್ನ ಕ್ಷೇತ್ರ ಸಾಹಿತ್ಯ ಕ್ಷೇತ್ರ, ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ಕವಿಗೋಷ್ಠಿ ಅಂದ್ರೆ ಎಲ್ಲ ವರ್ಗದವರನ್ನು ಅಲ್ಲಿ ಪ್ರೀತಿಯಿಂದ ಅಪ್ಕೋತೀನಿ, ಎಲ್ರಿಗೂ ಮುಕ್ತವಾಗಿ ಅವಕಾಶವನ್ನು ಕೊಡ್ತೇನೆ.
ಎಸ್ ಎಸ್,
ನಾನು ಈ ಸದ್ಯನೇ ನನ್ನ ಜಿಲ್ಲೆನಲ್ಲಿ ದಾಸ ಸಾಹಿತ್ಯ ಸಮ್ಮೇಳನ ಮಾಡಿದ್ದೀನಿ, ವಚನ ಸಾಹಿತ್ಯ ಸಮ್ಮೇಳನ ಮಾಡಿದ್ದೀನಿ, ಮತ್ತೆ ಮಹಿಳಾ ಸಾಹಿತ್ಯ ಸಮ್ಮೇಳನ ಮಾಡಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ದಲಿತ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದೀನಿ ಈ ಜಿಲ್ಲೆನಲ್ಲಿ. ಹೀಗೆ ನಾನು ಹೇಳೋದು, ಆ ಸಂವೇದನೆಗಳಿದೆಯಲ್ಲ, ಆ ಎಲ್ಲ ಸಂವೇದನೆಗಳನ್ನು ಒಟ್ಟುಗೂಡಿಸಿದಾಗ ಎಲ್ಲರೂ ಪ್ರೀತಿಯಿಂದ ಒಪ್ಕೋತಾರೆ, ಎಲ್ಲರೂ ಸಮಾನವಾಗಿ ವೇದಿಕೆಗೆ ಬರಲಿಕ್ಕೆ, ಮುಕ್ತವಾಗಿ ಅದನ್ನ ಸಮ ಸಮಾಜನ ನಿರ್ಮಾಣ ಮಾಡಲಿಕ್ಕೆ ಹೀಗೆ ಸಾಧ್ಯವೇ ವಿನಃ.
ಸಾಹಿತ್ಯಕ್ಕೆ ಒಂದು ಆ ಥರದ ಒಂದು ಶಕ್ತಿ ಇದೆ ನೋಡಿ.
ಖಂಡಿತ.
ಸಾಹಿತ್ಯದ ಮೂಲಕ ಮಹಿಳಾ ಸಂವೇದನೆಯನ್ನ, ದಲಿತ ಸಂವೇದನೆಯನ್ನ ಎಲ್ಲ ಜನತೆಗೆ ಮುಟ್ಟಿಸಿದ್ರೆ ಆಗ ನಾವು ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು,
ಅಂಬೇಡ್ಕರ್ ಆಶಯ ಈಡೇರುತ್ತೆ, ಈಡೇರುತ್ತೆ.
ಆಶೆ ಆ ಸಂದರ್ಭದಲ್ಲಿ ಈಡೇರುತ್ತೆ. ಜೊತೆನಲ್ಲಿ ಈಗ ನೋಡಿ, ಯಾವುದೇ ಸಮ್ಮೇಳನಗಳು ಮಾಡುವ ಸಂದರ್ಭ ಅಥವಾ ವಿಚಾರ ಸಂಕಿರಣಗಳು ಮಾಡುವ ಸಂದರ್ಭ, ಕಥಾ ಕಮ್ಮಟಗಳು ಮಾಡುವ ಸಂದರ್ಭ, ನಾನು ಎಲ್ಲ ಯಾರ್ಯಾರಿದ್ದಾರೆ ಇಲ್ಲಿ ಅಂತ ನಾನು ಗಮನಿಸ್ತೀನಿ. ಅದನ್ನು ಗಮನಿಸಿ ನಾನು ಏನೋ ಒಂದು ಕಡೆ ಮಾತ್ರ ಬಲಕ್ಕೆ ಹೋಗೋದಿಲ್ಲ, ಪ್ರತಿಯೊಬ್ಬರನ್ನೂ ಅದರೊಳಗಡೆ ಇನ್ವಾಲ್ವ್ ಮಾಡ್ತೀನಿ.
ಎಸ್, ಸರಿ.
ಅದು ಒಂದು ಪ್ಲಸ್ ಅಂತ ಇದೆ
ಅದು ನಿಮಗೆ, ನೀವು ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾಗಿ ಎಲ್ಲಾ ಧರ್ಮದವರನ್ನ, ಎಲ್ಲಾ ಜಾತಿಯವರನ್ನ, ಎಲ್ಲಾ ಸಮುದಾಯದವರನ್ನ ಲಿಂಗಭೇದ ಮತ್ತು ಧರ್ಮಭೇದ, ಜಾತಿ ಭೇದ ತೊರೆದು ಮಾಡೋದಕ್ಕೆ ಒಂದು ಪ್ರೇರೇಪಣೆ ಯಾವುದಂದ್ರೆ ಅಂಬೇಡ್ಕರ್ ವಿಚಾರಧಾರೆ.
ನನಗೆ. ಅಂಬೇಡ್ಕರ್ ನನಗೆ ಶಕ್ತಿ ಆಗ್ತಾರೆ, ಅವರ ವಿಚಾರಧಾರೆಗಳು ನನಗೆ ಪ್ರೇರಣಾ ಶಕ್ತಿ ಆಗುತ್ತೆ.
ಹೌದೌದು
ಇನ್ನೊಂದು ಒಂದು ಮಾತಲ್ಲಿ ಹೇಳ್ತೀನಿ ಸರ್, ಅಂಬೇಡ್ಕರ್ ಅವರು ಮತ್ತೆ ಆ ಸಂದರ್ಭದಲ್ಲಿ ಬಸವಣ್ಣನವರು ಈ ನೆಲದಲ್ಲಿ ಹುಟ್ಟಿದ್ರು, ನಮ್ಮ ಕನ್ನಡ ನಾಡಲ್ಲಿ.
ಹೌದು ಹೌದೌದು
ಅಂಬೇಡ್ಕರ್ ಅವರು ಇಲ್ಲಿ ಇದ್ದಿದ್ರೆ, ಇಲ್ಲಿ ನಮ್ಮ ಕನ್ನಡ ನಾಡಲ್ಲಿ ಇದ್ದಿದ್ರೆ ಖಂಡಿತ ಬಸವಣ್ಣನವರ ಅನುಯಾಯಿಗಳಾಗ್ತಿದ್ರು ಅಂಬೇಡ್ಕರ್ ಅವರು.
ಹೌದೌದು, ಅದು ಸತ್ಯ,
ಯಾಕೆ ಅಂತಂದ್ರೆ ಯಾರು ಏನ್ ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನನ್ನ ಮಟ್ಟಕ್ಕೆ ಹೇಳೋದಾದ್ರೆ ಸಮಾನತೆಯನ್ನ ಅವರು ಪಾಪ ಅದನ್ನ ತಂದ್ರು.
ನಿಜ. ಹೌದು,
ಸ್ತ್ರೀ ಸಮಾನತೆ, ಆಮೇಲೆ ಆರ್ಥಿಕ ಸಮಾನತೆ, ಜಾತಿ, ಇವೆಲ್ಲವನ್ನು ತಂದ್ರಲ್ಲ,
ಬುದ್ಧ ಮತ್ತು ಬಸವಣ್ಣನವರ ಮೂಲ ತತ್ವಗಳು ಅಂಬೇಡ್ಕರ್ ಒಳಗೆ ಅಡಗಿದವು.
ಅಡಗಿದೆ. ಹಾಗಾಗಿ
ಅದಕ್ಕೆ ಅವ್ರು ನಿಜಲಿಂಗಪ್ಪರಿಗೆ ಒಂದ್ಸರಿ ಹೇಳ್ತಾರೆ ಅಂಬೇಡ್ಕರ್ ಅವರು, ನೀವು ಬಸವಣ್ಣನವರನ್ನ ತೆರೆದು ಇಡ್ಲಿಲ್ಲ, ಎಲ್ಲರಿಗೂ ತೋರಿಸ್ಲಿಲ್ಲ, ಅದು ಏನಾದ್ರೂ ಇದ್ದಿದ್ರೆ ತೋರಿಸಿದ್ರೆ ಹತ್ಕೊಂಡ್ಬಿಡ್ತಿದ್ರ.
ತೆರಿಬೇಕಾಗಿತ್ತು ಖಂಡಿತ. ಹೌದು
ಬಸವಣ್ಣ 12ನೇ ಶತಮಾನದಲ್ಲಿ ಆ ಕೆಲಸ ಮಾಡ್ಬಿಡ್ತಾರೆ.
ಹೌದೌದು,
ಇವತ್ತೇನು ಪ್ರಜಾಪ್ರಭುತ್ವದ ಆಶಯಗಳಿದಾವೆ, ಏನು ಸಂವಿಧಾನದ ಆಶಯ ಕಾಳಜಿಗಳಿದಾವೆ, ಅವೆಲ್ಲವೂ ಬಸವಣ್ಣನ ಅನುಭವ ಮಂಟಪದಲ್ಲಿ ಅಡಕವಾಗಿದ್ವು.
ಅನುಭವ ಮಂಟಪದಲ್ಲಿ ಅಡಕ ಆಗಿತ್ತು.
ನೋಡಿ, ನೀವು ಅಂಬೇಡ್ಕರ್ ವಿಚಾರಧಾರೆಯಿಂದ ಪ್ರಭಾವಿತರಾಗಿ ಅನೇಕ ಗೋಷ್ಠಿಗಳನ್ನ, ಅನೇಕ ಕಮ್ಮಟಗಳನ್ನ, ವಿಚಾರ ಸಂಕಿರಣಗಳನ್ನ, ಸಾಹಿತ್ಯ ಸಮ್ಮೇಳನಗಳನ್ನ ಎಲ್ಲದರಲ್ಲೂ ಕೂಡ ಎಲ್ಲಾ ಸಮುದಾಯದವರಿಗೆ ಆದ್ಯತೆಯನ್ನು ಕೊಡ್ತಾ ಅವರೆಲ್ಲರ ಪ್ರತಿಭೆಗಳನ್ನು ಪ್ರೇರೇಪಿಸುವಂತ ಕೆಲಸವನ್ನು ಮಾಡ್ತಾ ಅವರೊಳಗೊಂದು ಮನುಷ್ಯತ್ವದ ಮತ್ತು ಮಾನವೀಯತೆಯನ್ನ ತುಂಬತಾ, ಮತ್ತು ನಾವು ಬೇರೆಯವರಿಗೂ ಕೂಡ ಇವ್ರಿಗೆ ಹೇಗೆ ಮಾದರಿಯಾಗಿದ್ದಾರೆ ಅನ್ನುವುದನ್ನು ತೋರಿಸುವಂತ ಕೆಲಸ ಮಾಡಬೇಕಾಗಿದೆ.
ಹೌದು,
ಆ ಕೆಲಸವನ್ನ ತಮ್ಮ ಬದುಕಿನ ಅವಧಿಯಲ್ಲಿ ಮಾಡ್ಕೊಳ್ತಾ ಬಂದಿದ್ರಿ. ಇದಕ್ಕೆಲ್ಲ ಕಾರಣವಾಗಿರುವಂಥದ್ದೇ ಅಂಬೇಡ್ಕರ್ ವಿಚಾರಧಾರೆ ಅಂತ ತಮ್ಮ ಹೃದಯಾಂತರಾಳದಿಂದ ಹೇಳುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಸರ್. ಅದು
ನನಗೆ ಆದರ್ಶ ಅಂತಂದ್ರೆ ಒಂದು ಅಂಬೇಡ್ಕರ್ ಅವರು ಮತ್ತೆ ಬಸವಣ್ಣನವರು.
ಅಂಬೇಡ್ಕರ್, ಬಸವಣ್ಣ
ಅವರ ತತ್ವ ಇದೆಯಲ್ಲ, ಆದರ್ಶ ಇದೆಯಲ್ಲ, ಅವರ ಚಿಂತನೆ ಇದೆಯಲ್ಲ, ಈ ಇಬ್ಬರ ಚಿಂತನೆಗಳು ಕೂಡ ನನಗೆ ಹಾಸು ಹೊಕ್ಕಾಗಿದೆ,
ಸರ್. ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂರು ಜನರ ತತ್ವಗಳನ್ನ ಇಡೀ ಜನತೆ ಹೃದಯದಲ್ಲಿ ತುಂಬಿಸ್ಬೇಕು ಸರ್, ತುಂಬಿಸ್ಬೇಕು.
ತುಂಬಿಸ್ಬೇಕಾಗಿದೆ. ಹೌದು,
ಅದು ಕನ್ನಡ ಸಾಹಿತ್ಯದ ಮೂಲಕ ಆಗುತ್ತೆ.
ಖಂಡಿತ ಸರ್, ಖಂಡಿತ.
ಕನ್ನಡ ಸಾಹಿತ್ಯದ ಕೇಂದ್ರ ಕಾಳಜಿನೇ ಅದು.
ನನಗೆ ಹೌದು
ನೋಡಿ, ಕನ್ನಡ ಸಾಹಿತ್ಯದ ಮೂಲ ಧಾತು ಇರುವುದೇ ಬೌದ್ಧ ತತ್ವದಲ್ಲಿ, ಬುದ್ಧ ತತ್ವದಲ್ಲಿ.
ಹೌದು ಸರ್, ಹೌದು ಹೌದು ಹೌದು,
ಆ ನಂತರ ಅದು ಬುದ್ಧ, ಜೈನ ಹಾಗೆಲ್ಲ ಬೆಳೀತಾ ಬರುತ್ತೆ.
ಖಂಡಿತ
ಆಮೇಲೆ ಇವನ್ ವಚನ ಸಾಹಿತ್ಯ ತಗೊಳ್ಳಿ, ದಾಸ ಸಾಹಿತ್ಯ ತಗೊಳ್ಳಿ, ಅದೆಲ್ಲದರಲ್ಲೂ ಆಶೆ ಏನಂದ್ರೆ ಸಮ ಸಮಾಜ ನಿರ್ಮಾಣ ಮಾಡಬೇಕು, ಎಲ್ಲರೂ ಕೂಡ ಶೋಷಣೆ ರಹಿತವಾಗಿ ಬದುಕಬೇಕನ್ನುವಂಥ ಆಸೆ ಇಟ್ಕೊಂಡಿರುವಂಥ ಅದನ್ನ ನೀವು ಕನ್ನಡ ಸಾಹಿತ್ಯದ ಮೂಲಕ ಮಾಡ್ತಾ ಇದೀರಿ.
ಹೌದು
ಈಗ ಗ್ರಾಮ ಸಮ್ಮೇಳನಗಳನ್ನು ಮಾಡ್ತೀರಿ, ಹೋಬಳಿ ಸಮ್ಮೇಳನ ಮಾಡ್ತಾ ಇದೀರಿ, ಸಂವಿಧಾನದ ಬಗ್ಗೆ ಒಂದಿಷ್ಟು ಜಾಗೃತಿ ಮೂಡಿಸುವಂಥದ್ದು
ಹೌದು ಸರ್, ಖಂಡಿತ ಸರ್. ತಾವು ಹೇಳಿದ್ರೆ ನಾನು ಖಂಡಿತ ಒಂದು ಸೀರೀಸೇ ಹಾಕೋತೀನಿ ನಾನು ಅವರಿಗೋಸ್ಕರ.
ಖಂಡಿತ.
ಸೀರೀಸ್ ಹಾಕೋತೀನಿ. ಶಾಲಾ ಕಾಲೇಜುಗಳಿಗೆ ನಾವು ಮುಟ್ಟಿಸ್ಬೇಕಾಗಿದೆ, ಎಲ್ಲೋ ಹೊರಗಡೆ ಮುಟ್ಟಿಸುವಂಥದ್ದಲ್ಲ, ಮಕ್ಕಳಿಗೆ ನಾವು ಮುಟ್ಟಿಸ್ಬೇಕಾಗಿದೆ.
ಎಸ್, ಶಾಲಾ ಕಾಲೇಜು
ಆ ಕೆಲಸನ ಖಂಡಿತ ನಾನು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಸರ್.
ಅದು ಮಾಡಬೇಕು. ನಾವು ಇವತ್ತೇನಾಗಿದ್ವಿ ಅಂದ್ರೆ ಸಂವಿಧಾನವನ್ನ ಬರೇ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಅದಷ್ಟು ಬಿಟ್ಟು ಓದ್ಕೊಂಡು ಇನ್ನೇನು ಓದಕ್ಕೆ ಹೋಗಿಲ್ಲ.
ಮುಂದಕ್ಕೆ ಹೋಗಿಲ್ಲ, ಹೋಗ್ಬೇಕಾಗಿದೆ.
ಆ ಹೋಗ್ಬೇಕು, ಅದನ್ನು ಪರಿಚಯಿಸ್ಬೇಕು.
ಆಮೇಲೆ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ನಾವು ಅದನ್ನ ಮನವರಿಕೆ ಮಾಡಿಕೊಡ್ಬೇಕು.
ಈಗ ನೋಡಿ, ನಾವು ಕುವೆಂಪು ವಿಶ್ವವಿದ್ಯಾಲಯದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಕೇಂದ್ರದಿಂದ ಭಾರತ ಸಂವಿಧಾನವನ್ನ 750 ಪುಟಗಳ ಭಾರತ ಸಂವಿಧಾನ ಕನ್ನಡ ಅಂಡ್ ಇಂಗ್ಲಿಷ್ ವರ್ಷವನ್ನು ಪ್ರಕಟ ಮಾಡಿಸಿ ನಾವು ಇಡೀ ವಿಶ್ವವಿದ್ಯಾಲಯದ ನೌಕರರಿಗೆ, ಸಿಬ್ಬಂದಿ ವರ್ಗದವರಿಗೆಲ್ಲ ನಾವು ವಿತರಣೆ ಮಾಡಿದ್ದೀವಿ.
ಖಂಡಿತ ಸರ್, ಬಹಳ ದೊಡ್ಡ ಕೆಲಸ ಮಾತ್ರ.
ಅದಲ್ಲದೆ 3 ವಿಚಾರ ಸಂಕಿರಣಗಳನ್ನು ಮಾಡಿದ್ವಿ ಅಂಬೇಡ್ಕರ್ ಸೆಂಟರ್ ಇಂದ.
ಸರಿ ಸರ್.
ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ಸಹಯೋಗದಲ್ಲಿ, ಬೆಂಗಳೂರಿನ ಸಹಯೋಗದಲ್ಲಿ. ಅಲ್ಲಿ ಅಂಬೇಡ್ಕರ್ ಮತ್ತು ಅಭಿವೃದ್ಧಿ, ಅಂಬೇಡ್ಕರ್ ಮತ್ತು ಶಿಕ್ಷಣ, ಅಂಬೇಡ್ಕರ್ ಮತ್ತು ಸಂಶೋಧನೆ ನೆಲೆಗಳು ಅಂತ 3 ವಿಚಾರ ಸಂಕಿರಣಗಳನ್ನು ಮಾಡಿ ಅವೆಲ್ಲರಿಗೂ ಕೂಡ ಸಂವಿಧಾನ ಪುಸ್ತಕವನ್ನು ನಾವು ವಿತರಣೆಯನ್ನು ಮಾಡಿದ್ವಿ ಉಚಿತವಾಗಿ.
ಅಂಬೇಡ್ಕರ್ ಅಂದ್ರೆ ಎಲ್ಲರ ಸೊತ್ತು, ಬಸವಣ್ಣ ಎಲ್ಲರ ಸೊತ್ತು, ಹಾಗೆ ಬುದ್ಧ ಎಲ್ಲರ ಸೊತ್ತು.
ಎಲ್ಲರೂ ಸರ್. ಹೌದು, ಅದು ಜ್ಞಾನ ಸೂರ್ಯ ಸರ್. ಅವರು ಜ್ಞಾನ ಸೂರ್ಯನನ್ನು ಅದನ್ನು ಹಿಡಿದಂಗೆ ತೆರೆದಿಡಬೇಕು.
ಆ ಜ್ಞಾನ ಸೂರ್ಯನ ಯಾಕೆ ನೀವು ಕತ್ಲಲ್ಲಿ ಇಡಕ್ ಹೋಗ್ತೀರಿ?
ಅದು ಸಾಹಿತ್ಯ ಪರಿಷತ್ ಮಾಡ್ಬೇಕಾಗ್ತದೆ ಸರ್.
ತೆರೆದಿಟ್ಟು ಮಾಡ್ತೀನಿ ಸರ್, ಖಂಡಿತ ನಾವು ಅದನ್ನ ಮಾಡ್ತಾ ಇದ್ದೇವೆ ವಿಶಾಲವಾಗಿ.
ಕನ್ನಡ ಸಾಹಿತ್ಯ ಪರಿಷತ್ತು ಇದು ಎಲ್ಲರಿಗೂ ಸಂಬಂಧಿಸಿದ್ದು. ಆ ಸಾಹಿತ್ಯ ಪರಿಷತ್ತಿನ ಬಹಳ ಮುಖ್ಯವಾದ ಕೇಂದ್ರ ಕಾಳಜಿದಾಗಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳನ್ನ ಜನರಿಗೆ ಬಿತ್ತುವ ಕೆಲಸ ಮಾಡಬೇಕಾಗಿದೆ.
ಹೌದು ಹೌದು, ಖಂಡಿತ ಸರ್.
ಅದನ್ನ ಹಾಗೆ ಮುಂದುವರಿಸ್ತೀರಿ ಅಂತ ಗೊತ್ತು, ಮುಂದುವರಿಸಿ ಸರ್. ಅದರಲ್ಲಿ ಯಶಸ್ವಿಯಾಗಿ ನಿಮ್ಮೆಲ್ಲ ವಿಚಾರ ಸಂಕಿರಣಗಳಿಂದ, ನಿಮ್ಮೆಲ್ಲ ಕಮ್ಮಟಗಳಿಂದ, ನಿಮ್ಮೆಲ್ಲ ಸಮ್ಮೇಳನಗಳಿಂದ, ನಿಮ್ಮೆಲ್ಲ ಬರಹದ ಮತ್ತು ಸಾಧನೆಯ ಹಿಂದೆ ಅಂಬೇಡ್ಕರ್ ಅವರ ವಿಚಾರಧಾರೆ ಅತ್ಯಂತ ಪ್ರಭಾವಿಸಿದೆ. ನಿಮ್ಮ ತಂದೆಯ ಕೆಲಸವನ್ನು ನೀವು ಮುಂದುವರಿಸಿದ್ರಿ. ನೀವು ಮಾಡ್ತಿರುವ ಜೊತೆ ಜೊತೆಯಲ್ಲಿ ನಿಮ್ಮ ಮಕ್ಕಳು ಕೂಡ ಅದೇ ಸೇವೆಯನ್ನ, ಸಾಹಿತ್ಯ ಸೇವೆಯನ್ನ, ಸಾಂಸ್ಕೃತಿಕ ಸೇವೆಯನ್ನು ಮಾಡ್ತಿರುವಂತದ್ದು ಕೂಡ ಒಂದು ಮಾದರಿಯಾದಂಥ ಕುಟುಂಬ ನಿಮ್ದಾದ್ರೆ ನನಗೆ ನಿಜವಾಗ್ಲೂ ಅತಿಶಯೋಕ್ತಿ ಆಗ್ಲಾರ್ದ ಅಂತ ಅನ್ಕೊಳ್ತಾ, ನೀವು ಇದುವರೆಗೂ ಅಂಬೇಡ್ಕರ್ ವಿಚಾರಧಾರೆಯನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್.
ಸರ್, ತಾವು ಇಂಥದ್ದೊಂದು ಸೌಭಾಗ್ಯಕ್ಕೆ ಅವಕಾಶ ಮಾಡಿದಂತ ತಮಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ನಮಸ್ಕಾರ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ.
ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.